ಎಲೆಗಳೇ ಕಾಯಿಗಳು ಅಥವಾ ಕಾಯಿಗಳೇ ಎಲೆಗಳು ಗೊತ್ತಿಲ್ಲ ಅನ್ನೋ ರೇಂಜ್ಗೆ ಕಾಯಿ ಬಂದಿದೆ ಇದು. ಮತ್ತು ಬಳ್ಳಿಗಳೆಲ್ಲ 4 ತಳಿಯ ಚಿಕ್ಕಡಿ ಕಾಯಿಗಳು. ಮತ್ತು ಇದರಲ್ಲಿ ಹೊಸ ರೈತರಿಗೆ ಪ್ರತಿದಿನ ಆದಾಯ ತಂದು ಕೊಡ್ತಕ್ಕಂಥದ್ದು ಕೃಷಿ ಇದು ಅಂತಲೇ ಹೇಳ್ಬೋದು. ಮತ್ತು ಮಂಡ್ಯ ಮೈಸೂರು ಕಡೆ ಈಗ ತುಂಬ ಜನ ಬೆಳೀತಾರೆ, ಯಾಕೆಂದರೆ ಇದು ಕೇರಳದಲ್ಲಿ ಉತ್ತಮವಾಗಿರೋ ಡಿಮ್ಯಾಂಡ್ ಇದೆ ಅಂತ ಹೇಳ್ತಾರೆ. ಇದು ಎಕ್ಸಾಕ್ಟಾಗಿ ನಮ್ಮ ಕಂಪ್ನಿಗಳಲ್ಲಿ ಮಾರ್ಕೆಟಲ್ಲಿ ರಿಕ್ವೈರ್ಮೆಂಟ್ ಎಷ್ಟು ಯಾವ ರೀತಿ ಇರಬೇಕೋ ಅದೇ ರೀತಿಯೇ ಇದೆ. ಓವರ್ ಸೈಜ್ ಬಂದುಬಿಟ್ರೂ ನಮಗೆ ಸೂಟೇಬಲ್ ಆಗೋದಿಲ್ಲ. ನೋಡಿ, ಕಾಯಿಗಳೆಲ್ಲ 4 ಆಗ್ಬೋದು, ಯಾವುದೇ ಆಗ್ಬೋದು, ರೋಗ ಬರೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಲೀಫ್ ಮೈನರ್ ಮಾತ್ರ ಸ್ವಲ್ಪ ತೊಂದರೆ ಕಾಣಿಸ್ತಾ ಇದೆ. ಅದಕ್ಕೆ ಔಷಧಿಗಳು ಸ್ಪ್ರೇ ಮಾಡಿಕೊಂಡ್ರೆ ಬೆಟ್ರು. ನಮಗೆ ರೋಗ ನಿರೋಧಕ ತಳಿಗಳನ್ನೇ ಮುಖ್ಯವಾಗಿ ರೈತರಿಗೆ ಬೇಕಾಗಿದೆ. ಯಾಕಂದರೆ ನನ್ನ ವೀಕ್ಷಕರಿಗೆ ಮತ್ತೊಂದು ಕೃಷಿ ವಿಡಿಯೋಗೆ ಸ್ವಾಗತ. ಈಗ ಮಾಮೂಲಿ ಆಗಲೇ ಹೇಳ್ದಾಗೆ ತೋಟಗಾರಿಕಾ ಇಲಾಖೆಯ ಮತ್ತೊಂದು ಪರಿಚಯ ಅಂದರೆ ಬಳ್ಳಿ ವಿಡಿಯೋದಲ್ಲಿ ಚಿಕ್ಕಡಿಕಾಯಿ ಬಗ್ಗೆ ಮಾತನಾಡ್ತೀವಿ. ಈಗ ಸೋರೆಕಾಯಿ ಕೃಷಿಯಲ್ಲಿ ತುಂಬ ವೆರೈಟಿಗಳಿದೆ. ಹೊಸ ಹೊಸ ರೀತಿ ತಳಿಗಳನ್ನ ಸಂಶೋಧನೆ ಮಾಡಿ ಬಿಡುಗಡೆ ಮಾಡಿದ್ದಾರೆ. ಅದು ಯಾವ ರೀತಿಯ ತಳಿಗಳು, ಕೃಷಿ ಹೇಗೆ, ಗಿಡ ಹೇಗೆ ಬೆಳೆಯುತ್ತೆ, ಈ ಎಲ್ಲ ಮಾಹಿತಿಗಳನ್ನು ಈಗ ಅರ್ಕ ವಿಸ್ತಾರ ಅಂದರೆ ಇದು ಡಿಫ್ರೆಂಟಾಗಿರುತ್ತೆ. ನಮ್ಮ ಕಡೆ ಬೆಳ್ ಚಿಕ್ಕಡಿ ಅಂತ ಕರೀತಾರೆ. ಅಂದರೆ ಕಾಯಿಗಳ ಗೊಂಚಲು ಮಾತ್ರ ನಿಮಗೆ ಯಾವ ರೇಂಜಿಗೆ ಬಿಡುತ್ತೆ ಅಂದರೆ ನೋಡಿ ಇಲ್ಲಿ ಯಾವ ರೇಂಜ್ ಅಂತ ನಿಮಗೆ ಗೊತ್ತಾಗುತ್ತೆ. ಇದನ್ನು ನೋಡಿದ್ರೇನೆ ಏನಪ್ಪ ಇದು ಈ ರೇಂಜಿಗಿದೆ, ಎಲೆಗಳೇ ಇಲ್ಲ, ಎಲೆಗಳೇ ಕಾಯಿಗಳು ಅಥವಾ ಕಾಯಿಗಳೇ ಎಲೆಗಳು ಗೊತ್ತಿಲ್ಲ ಅನ್ನೋ ರೇಂಜಿಗೆ ಕಾಯಿ ಬಂದಿದೆ ಇದು. ಮತ್ತು ಬಳ್ಳಿಗಳೆಲ್ಲ ಸಾಮಾನ್ಯವಾಗಿ ನೋಡಬೇಕಾದ್ರೆ ಅಂಥ ಬಳ್ಳಿ ಏನು ಬರೋದಿಲ್ಲ ಇದರಲ್ಲಿ. ಗಿಡದಿಂದ ಗಿಡದ ಅಂತರ ಎಲ್ಲನೂ ನೀವೇ ಗಮನಿಸ್ಬೋದು. ನೋಡಿ ಯಾವ ರೇಂಜಿಗಿದೆ ಕಾಯಿ ಅಂತ, ಕಾಯಿಗಳ ರಾಶಿನೇ ಇದೆ ಅನ್ನೋ ರೇಂಜಿಗೆ ಬಂದಿದೆ ಇದು. ಬುಡದಲ್ಲಿ ಅಂತೂ ನಮಗೆ ಗಮನಿಸೋದಿಲ್ಲ, ಆಲ್ಮೋಸ್ಟ್ ಒಂದೊಂದು ಗಿಡದಲ್ಲಿ ಬುಡದಲ್ಲಿ 2-2 kg ಕಾಯಿ ಇದೆ. ಮತ್ತು ಫ್ಲವರು ಸೆಟ್ಟಿಂಗು ಅಷ್ಟೇ ತುಂಬ ಚೆನ್ನಾಗಿದೆ. ಇದು 4 ತಳಿಯ ಚಿಕ್ಕಡಿ ಕಾಯಿಗಳು ನೋಡ್ಕೊಂಡ್ರಲ್ಲ, 4 ತಳಿಯ ಚಿಕ್ಕಡಿ ಕಾಯಿಗಳು. ಮತ್ತು ಇದರಲ್ಲಿ ಹೊಸದಾಗಿ ಅಂದರೆ ಹೊಸ ಹೊಸದಾಗಿ ಅರ್ಕ ವೆರೈಟೀಸ್ ಅಂತ ಸಾಮಾನ್ಯ ನಿಮಗೂ ಗೊತ್ತೇ ಇರುತ್ತೆ. ಕೃಷಿ ತೋಟಗಾರಿಕೆ ಇಲಾಖೆಯವರು ಹೊಸ ಹೊಸ ವೆರೈಟಿಗಳನ್ನ ವರ್ಷ ಪೂರ್ತಿ ಪರಿಚಯ ಮಾಡಿಕೊಡ್ತಾ ಇರ್ತಾರೆ ನಮ್ಮ ಕೃಷಿಕರಿಗೆ ಅನುಕೂಲ ಆಗಲಿ ಅಂತ. 4 ಬಳ್ಳಿ ಜಾತಿಯ ಚಿಕ್ಕಡಿ ಕಾಯಿ ಗಿಡಗಳನ್ನು ಈಗ ಪರಿಚಯ ಮಾಡ್ಕೊಂಡಿದ್ದೀವಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ನೆಕ್ಸ್ಟು ಪರಿಚಯ ಅಂದರೆ ವೆರೈಟಿ ನೇಮ್ ಬಂದು ಅರ್ಕ ಮಂಗಳ ಅಂತ ನೋಡ್ಬೋದು ನೀವು. ಖಾರಮಣಿ ಅಂದರೆ ನಮ್ಮ ಕಡೆ ತುಂಬ ಜನಕ್ಕೆ ಅರ್ಥ ಆಗುತ್ತೆ. ಮೈಸೂರು ಮಂಡ್ಯ ಕಡೆ ಅಂದರೆ ಪೈರು ಅಂತ ಕರೀತಾರೆ. ಯಾವ ರೀತಿ ಇಳುವರಿ ಬಂದಿದೆ ಅಂತ ಆಲ್ಮೋಸ್ಟ್ ಈಗ ಪ್ರಾರಂಭ ಆಗಿದೆ. ಮೀಟರ್ ಅಲಸಂದೆ ಅಂತಲೂ ಕರೀತಾರೆ. ಏನಿದು 1 ಮೀಟ್ರ್ ಇರುತ್ತಾ ಏನೋ ಗೊತ್ತಿಲ್ಲ. ಮತ್ತು ಗ್ರೀನ್ ಲಾಂಗ್ ಬೀನ್ಸ್ ಅಂತಲೂ ಕರೀತಾರೆ ಇದನ್ನು. ಇದು ನೋಡಿದ್ವಲ್ಲ ಅರ್ಕ ಮಂಗಳ. ಮತ್ತು ಹೀರೆಕಾಯಿ ಕೃಷಿ ಮತ್ತು ಈ ಕೃಷಿ ವ್ಯತ್ಯಾಸ ನೀವು ಗಮನಿಸ್ಬೋದು ಇದರಲ್ಲಿ. ಮತ್ತು ಸಾಲಿಂದ ಸಾಲಿಗೆ ತುಂಬ ವ್ಯತ್ಯಾಸ ಅಂದರೆ ದೂರದ ಅಂತರ ಕೊಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡ್ಬೋದು ನೀವು ನೋಡುವ ಹಾಗೆ ಬರೀ 3 ಅಡಿಗೆಲ್ಲ ಒಂದು ಸಾಲಿಂದ ಸಾಲು ಹಾಕಿದ್ದಾರೆ.
ಹತ್ರದಿಂದ ಹತ್ರದಿಂದ ತಗೋಬೋದು ಮತ್ತು ಸಾಲುಗಳನ್ನು. ಮತ್ತು ಇದನ್ನು ನೀವು ಆದಾಯ ಗಮನಿಸ್ಬೇಕಾದ್ರೆ ಪ್ರತಿನಿತ್ಯ ಇದನ್ನು ಹಾರ್ವೆಸ್ಟ್ ಮಾಡ್ತಾ ಇರಬೇಕಾಗುತ್ತೆ. ಪ್ರತಿನಿತ್ಯ ಹಾರ್ವೆಸ್ಟ್ ಮಾಡಬೇಕು. ಮತ್ತು ಒಂದು ಸಲ ಕಾಯಿ ಪ್ರಾರಂಭ ಆಯ್ತಂದ್ರೆ ನಿಮಗೆ ನೋಡಿ ಎಷ್ಟು ಉದ್ದ ಇದೆ ಅಂತ, ಆಲ್ಮೋಸ್ಟು ಒಂದು 2.5-3 ಅಡಿನೇ ಬರುತ್ತೆ. ಅದರಿಂದ ಹೇಳ್ಬೇಕು ಮೀಟರ್ ಅಲಸಂದೆ ಅಂತ. ಇದನ್ನು ಹಾಕೋದಕ್ಕೂ ಮೀಟ್ರ್ ಇರಬೇಕು ಅಲ್ವಾ? ಮೀಟ್ರ್ ಇದ್ದೇ ಇರುತ್ತೆ ನಮ್ಮ ಫಾರ್ಮರ್ಸಿಗೆ. ಮತ್ತು ಇದನ್ನು ಹಾಕಿದ್ರೆ ಅಂದರೆ ಡೈಲಿ ಹಾರ್ವೆಸ್ಟ್ ಮಾಡಬೇಕಾಗುತ್ತೆ. ಡೈಲಿ ಹಾರ್ವೆಸ್ಟ್ ಮಾಡಿಲ್ಲ ಅಂದರೆ ಒಂದು ದಿವಸ ಮಿಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಇದು ನೋಡಿ ಈ ರೇಂಜಿಗೆ ಇದ್ದಾಗಲೇ ಹಾರ್ವೆಸ್ಟ್ ಮಾಡಬೇಕು. ಇದರಲ್ಲಿ ಒಳಗಡೆ ದಪ್ಪ ಬಂದುಬಿಟ್ರೆ, ಅಂದರೆ ಒಳಗಡೆ ಈ ಸ್ಕಿನ್ ಸ್ಪಾಂಜ್ ಥರ ಇರುತ್ತಲ್ವ, ಅದೇನಾದರೂ ದಪ್ಪ ಆದರೆ ಇದು ಮಾರ್ಕೆಟಿಗೆ ರಿಜೆಕ್ಟ್ ಮಾಡ್ತಾರೆ. ಆದ್ದರಿಂದ ಡೈಲಿ ಹಾರ್ವೆಸ್ಟ್ ಮಾಡಬೇಕು. ಮತ್ತು ರೈತರಿಗೆ ಪ್ರತಿದಿನ ಆದಾಯ ತಂದು ಕೊಡ್ತಕ್ಕಂಥದ್ದು ಕೃಷಿ ಇದು ಅಂತಲೇ ಹೇಳ್ಬೋದು. ಮತ್ತು ಮಂಡ್ಯ ಮೈಸೂರು ಕಡೆ ಈಗ ತುಂಬ ಜನ ಬೆಳೀತಾರೆ. ಯಾಕೆಂದರೆ ಇದು ಕೇರಳದಲ್ಲಿ ಉತ್ತಮವಾಗಿರೋ ಡಿಮ್ಯಾಂಡ್ ಇದೆ ಅಂತ ಹೇಳ್ತಾರೆ. ಕೇರಳಗೆ ಬಾರ್ಡ್ರಲ್ಲಿ ಇರೋದ್ರಿಂದ ಮೈಸೂರಲ್ಲಿ ಹೆಚ್ಚಿನ ರೈತರು ಇದನ್ನು ಬೆಳೀತಾರೆ. ನೋಡಿ, ಸಾಲಿಂದ ಸಾಲಿಗೆ ಅಂತರ ತುಂಬ ದೂರ ಕೊಡಬೇಕಾದ ಅವಶ್ಯಕತೆ ಏನಿಲ್ಲ. 3 ಅಡಿಗೆ ಒಂದು ಲೈನ್ ಥರ ಹಾಕ್ಕೊಂಡ್ರೂ ನಮಗೆ ವರ್ಕೌಟ್ ಆಗುತ್ತೆ. ಬೀನ್ಸ್ಗೆ, ಚಿಕ್ಕಡಿಗೆ ಈ ರೀತಿ ಸಾಲಿನ ಅವಶ್ಯಕ ಅಂತ ಅಂತರ ತುಂಬ ದೂರ ಇರಬೇಕಂತ ಏನಿಲ್ಲ. ಇಲ್ಲಿ ಸಿಂಪಲ್ಲಾಗಿ ಸ್ಯಾಂಪಲಾಗಿ ನೋಡಬೇಕಾದ್ರೆ ಒಂದು 5 ಲೈನ್ ಮಾಡಿದರೆ ಯಾವ ರೀತಿ ಇದೆ ಈ ಕೃಷಿ ಅಂತ ನೀವು ಗಮನಿಸಬಹುದು. ನೀವು ಹೆಸ್ರುಗಳು ಕೇಳ್ಕೊಂಡು ತಲೆ ಕೆಡ್ಸ್ಕೊಳ್ಳಲ್ಲ. ಬೀಜ ಬೇಕಾದರೆ ಡೈರೆಕ್ಟ್ ನೇರವಾಗಿ ಇವರಲ್ಲಿ IIHR ಇದರಲ್ಲಿ ಸಿಗುತ್ತೆ ಮತ್ತು ಆನ್ಲೈನಲ್ಲೂ ತರಿಸ್ಕೋಬೋದು. ಬೀಜಕ್ಕೆ ಯಾವುದೇ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ farmers. ಇನ್ನು ಮಾಮೂಲಿ ನೋಡಬೇಕಾದ್ರೆ ಯಾವ ರೀತಿ ಇದೆ ಬೆಳೆ ಅಂತ ಈಗ ತಾನೇ ಪ್ರಾರಂಭ ಆಗಿದೆ ಅರ್ಕ ಗಂಗಾ ಅಂತ ಸೋರೆಕಾಯಿ ಕೃಷಿಯಲ್ಲಿ ನೋಡ್ಬೋದು. ಇಲ್ಲಿ ಈಗ ತಾನೇ ಆಲ್ಮೋಸ್ಟು ಫ್ರೂಟು ಸೆಟ್ಟಿಂಗ್ ಆಗ್ತಾಯಿದೆ. ಮತ್ತು ನಿಮಗೆ ಚೆನ್ನಾಗಿರೋ ಕಾಯಿ ಸಿಕ್ಕಿದ್ರು ತೋರಿಸ್ತೀನಿ. ಈಗ ನೋಡಿ, ಇಲ್ಲಿ ಇಳುವರಿ ಈಗ ಚೆನ್ನಾಗಿದೆ. ಇದು ಕಂಪ್ನಿಗಳಿಗೆ ತುಂಬ ಅನುಕೂಲ, ಯಾಕಂದರೆ ಉದ್ದ ಬಂದರೆ ಕಂಪ್ನಿಗಳಲ್ಲಿ ಅಕ್ಸೆಪ್ಟ್ ಆಗೋದಿಲ್ಲ. ನೋಡಿ, ಈ ರೀತಿ ಅರ್ಧ ಫೀಟಲ್ಲಿ ಇರಬೇಕು ಮತ್ತು ನಮ್ಗೆ 500 ಗ್ರಾಮ್ ಒಳಗಡೆ ಇರಬೇಕು. ಬಳ್ಳಿಗಳೆಲ್ಲ ಸಾಮಾನ್ಯ ನೋಡಿ ತುಂಬ ಎಕ್ಸಲೆಂಟಾಗಿ ಬಂದಿದೆ ಬಳ್ಳಿಗಳು. ಸೋರೆಕಾಯಿ ಕೃಷಿನಲ್ಲಿ ಮೊದಲನೇ ಬೆಳೆ ಇದು ಅರ್ಕ ಗಂಗಾ ಅಂತ. ನಿಮಗೆ ನೆನಪಿರಲಿ ಅಂತ ಪ್ರಾರಂಭದಲ್ಲೇ ಬೋರ್ಡ್ ಹಾಕ್ಕೊಂಡಿದ್ದೀನಿ, ತೋರಿಸಿದ್ದೀನಿ. ನೋಡಿ, ಎಲ್ಲ ಒಂದೇ ಶೇಪಲ್ಲೇ ಬರುತ್ತೆ. ಎಷ್ಟು ಶೇಪು ಚೆನ್ನಾಗಿರುತ್ತೆ ಅಂತ ನೋಡಿ. ಇದು ಮಾಮೂಲಿ ಇದಕ್ಕೆ ಮೇಲ್ಗಡೆ ಎಲ್ಲ ಚಪ್ರ ಟೈಪ್ ಹಾಕ್ತಾರೆ. ಅಂದರೆ ಇದ್ರಲ್ಲಿ ನಮಗೆ ಸುಮ್ಮನೆ ಪ್ರದರ್ಶನಕ್ಕೋಸ್ಕರ ಕಬ್ಬಿಣದ ಆ್ಯಂಗಲಲ್ಲಿ ಹಾಕಿದ್ದಾರೆ. ಮತ್ತು ಈ ರೀತಿಯೂ ಮಾಡ್ಬೋದು, ಸಿಂಪಲಾಗಿ ಖರ್ಚಿಲ್ಲದೆ ಇದು ಪರ್ಮನೆಂಟ್ ಸ್ಟ್ರಕ್ಚರ್ ಕಬ್ಬಿಣದಲ್ಲಿ ಮಾಡಿ ತೋರಿಸಿದ್ದಾರೆ. ಈಗ ತಾನೇ ಫ್ರೂಟಿಂಗ್ ಸೆಟ್ಟಿಂಗ್ ಆಗ್ತಾಯಿದೆ. ಅಂದರೆ ಬೆಳೆನೂ ತುಂಬ ಚೆನ್ನಾಗಿದೆ ನೋಡ್ಬೋದು. ಇಂಥ ಬಿಸಿಲುಗಾಲದಲ್ಲೂ ಯಾವ ರೇಂಜಿಗೆ ಇದೆ ಅಂತ. ಈ ವೆರೈಟಿ ಬಂದು ಅರ್ಕ ಗಂಗಾ ಅಂತ. ನೆಕ್ಸ್ಟು ಇದರಲ್ಲೇ ಮತ್ತೊಂದು ವೆರೈಟಿ ಪರಿಚಯ ಮಾಡೋಣ. ಈಗ ಮತ್ತೊಂದು ತಳಿ ಅಂದರೆ ಸೋರೆಕಾಯಿ ಕೃಷಿನಲ್ಲಿ ಅರ್ಕ ನೂತನ್. ಅರ್ಕ ನೂತನ್ ಅಂದರೆ ಇದು ಯಾವ ರೀತಿ ಇದೆ ಅಂದರೆ, ಈಗ ಆ ಕಡೆ ನೋಡಿದ್ರೆ ಚಿಕ್ಕ ಚಿಕ್ಕದಾಗಿತ್ತು. ಅಂದರೆ ಇದರಲ್ಲಿ ಸ್ವಲ್ಪ ಶೇಪಲ್ಲಿ ಸೈಜಲ್ಲಿ ಸ್ವಲ್ಪ ದಪ್ಪ ಇರುತ್ತೆ. ಅಂದರೆ ಲೆಂತಲ್ಲಿ ನಮ್ಮ ನಾಟಿಕಾಯಿ ಸೋರೆಕಾಯಿ ಬರುತ್ತಲ್ಲ ಆ ರೇಂಜಿಗೆ ಇರೋದಿಲ್ಲ ಉದ್ದ. ಇದು ಮಾಮೂಲಿ ಬಾಟ್ಲು ಶೇಪಲ್ಲಿ ಬರುತ್ತೆ. ಇನ್ನು ಬೆಳೆ ನೋಡಬೇಕಾದ್ರೆ ಆ ಕಡೆದಕ್ಕೆ ಈ ಕಡೆದಕ್ಕೆ ಸ್ವಲ್ಪ ಇದರಲ್ಲಿ ಸೊಪ್ಪು ಕಡಿಮೆ ಅಂತ ಅನಿಸುತ್ತೆ. ಕಾಯಿ ಗುಣಮಟ್ಟ ಮತ್ತು ಕ್ವಾಲಿಟಿ ನೋಡಬೇಕಾದ್ರೆ ಈ ರೀತಿ ಇದೆ ನೋಡಿ, ಈ ರೀತಿ ಇದೆ.
ಎಕ್ಸಾಕ್ಟಾಗಿ ನಮ್ಮ ಕಂಪ್ನಿಗಳಲ್ಲಿ ಮಾರ್ಕೆಟಲ್ಲಿ ರಿಕ್ವೈರ್ಮೆಂಟ್ ಎಷ್ಟು ಯಾವ ರೀತಿ ಇರಬೇಕೋ ಅದೇ ರೀತಿಯೇ ಇದೆ. ಓವರ್ ಸೈಜ್ ಬಂದುಬಿಟ್ರೂ ನಮಗೆ ಸೂಟೇಬಲ್ ಆಗೋದಿಲ್ಲ. ನೋಡಿ, ಕಾಯಿಗಳೆಲ್ಲ 4 ಕಾಯಿಗಳು ಯಾವ ರೀತಿ ಇದೆ ಒಂದೇ ರೇಂಜ್ಗೆ ಅಂತೇಳಿ ಅಂತ. ಅದೇ ಯೂನಿಫಾರ್ಮಲ್ಲಿ ನಾವು ಡೈಲಿ ಹಾರ್ವೆಸ್ಟ್ ಮಾಡಿದ್ರೆ ಯೂನಿಫಾರ್ಮ್ ಸೈಜು ಮತ್ತು ಶೇಪಲ್ಲಿ ಒಂದೇ ರೀತಿ ಇರುತ್ತೆ. ನಾವು ಬಿಟ್ಟರೆ ಓವರ್ ಸೈಜ್ ಆಗುತ್ತೆ. ಸುಮಾರು ತಳಿಗಳನ್ನ ಅಭಿವೃದ್ಧಿ ಮಾಡ್ತಾ ಇರ್ತಾರೆ. ಇದು ಅರ್ಕ ನೂತನ, ಆ ಕಡೆ ಫಸ್ಟ್ ನೋಡಿದಾಗ ಅರ್ಕ ಗಂಗಾ ಅಂತ ಇತ್ತು, ಇದು ಅರ್ಕ ನೂತನ. ಇದೇ ರೀತಿ ಅರ್ಕ ತಳಿಯ ಸೋರೆಕಾಯಿಯ ಮತ್ತೊಂದು ಎರಡನೇ ಇದು ನೋಡಿ. ಈ ರೀತಿ ಲೆಂತ್ ಬರೋದಿಲ್ಲ, ಕಾಯಿ ಒಂದೇ ಶೇಪಲ್ಲಿರುತ್ತೆ. ಎಲ್ಲ ಒಂದು ಹಾಫ್ ಫೀಟಲ್ಲಿ ಕಂಪ್ಲೀಟ್ ಆಗಿಬಿಡುತ್ತೆ ಕಾಯಿ. ಇದು ಸೋರೆಕಾಯಿ ಕೃಷಿಯ ಎರಡನೇ ತಳಿ. ಅಂದರೆ ಮತ್ತೊಂದು ತಳಿ ಇದೆ, ಅದನ್ನು ಈಗ ಪರಿಚಯ ಮಾಡ್ಕೊಳ್ಳೋಣ. ನೇಮ್ ಬೋರ್ಡಿಂದ ಸ್ಟಾರ್ಟ್ ಮಾಡೋಣ. ಸೋರೆಕಾಯಿ ತಳಿಯ ಮತ್ತೊಂದು ಪ್ರಮುಖ ಆಕರ್ಷಣೆ ಅಂದರೆ ಈ ಎಕ್ಸಿಬಿಷನಲ್ಲಿ ಅರ್ಕ ಶ್ರೇಯಸ್ ಅಂತ. ಈ ವೆರೈಟಿನ ಹುಡ್ಕೊಂಡು ಬರಲೇಬೇಕಂತ ಸುಮಾರು, ಯಾಕೆಂದರೆ ಸುಮಾರು ಜನ ಇದ್ರ ಬಗ್ಗೆ ಕೇಳ್ತಾಯಿದ್ರು ಅರ್ಕ ಶ್ರೇಯಸ್ ಅಂತ. ಇದು ವೆರೈಟಿ ಹೇಗೆ ಮತ್ತು ಕೃಷಿ ಹೇಗೆ ಮತ್ತು ಕಾಯಿ ಯಾವ ರೀತಿ ಬಿಟ್ಟಿದೆ ಎಲ್ಲ ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಈಗ ಆಲ್ಮೋಸ್ಟ್ ಕಾಯಿ ಪ್ರಾರಂಭ ಆಗಿದೆ. ಇಷ್ಟೊತ್ತು ನಾವು ಅರ್ಕ ಗಂಗಾ ಮತ್ತು ಅರ್ಕ ನೂತನ ಅಂತೇಳಿ ಉದ್ದು ಸೋರೆಕಾಯಿಗಳನ್ನ ಗಮನಿಸಿದ್ದೀವಿ. ಇಲ್ಲಿ ನೋಡಿ, ಚಿಕ್ಕದಾಗಿ ಪುಟ್ಟದಾಗಿ ಸ್ಟಾರ್ಟ್ ಆಗ್ತಾ ಇದೆ. ಇದು ಚಿಕ್ಕ ಮರಿ ಥರ ಪಾಪು ಥರ ಇದೆ. ಅಂದರೆ ನೆಕ್ಸ್ಟ್ ಸ್ವಲ್ಪ ಬಿಗ್ಗರ್ ಸೈಜ್ ನೋಡಬೇಕಾದ್ರೆ ನೋಡಿ ಇಲ್ಲಿದೆ ಸೇಮ್ ಪಾಟ್ಗಳ ಥರ ಇದೆ. ಈ ರೀತಿ ಉದ್ದು ಸೋರೆಕಾಯಿ ನೋಡಿದ್ರೆ ಇವಾಗ ಗುಂಡು ಸೋರೆಕಾಯಿ ಪ್ರಾರಂಭ ಆಗಿದೆ. ಅರ್ಕ ಶ್ರೇಯಸ್ ಅಂತ. ಅಂದರೆ ಇದರಲ್ಲಿ ನಮಗೆ ಡಿಮ್ಯಾಂಡ್ ಈಗ ಗುಂಡು ಬದನೆಕಾಯಿಗೆ ಸಾಮಾನ್ಯ ಕಂಪ್ನಿಗಳಲ್ಲಿ ಡಿಮ್ಯಾಂಡ್ ಕಡಿಮೆ ಅಂದ್ಕೊತೀನಿ. ಆದರೆ ಇಲ್ಲಿ ತಳಿನ ಮಾತ್ರ ಪರಿಚಯ ಮಾಡಿದರೆ ಇದ್ರ ಮಾರ್ಕೆಟಿಂಗ್ ಎಲ್ಲ ನಮ್ಮ ರೈತರಿಗೆ ನೋಡ್ಕೋಬೇಕು. ಅವ್ರು ಸ್ಥಳೀಯವಾಗಿ ಯಾವ ರೀತಿ ಮಾರ್ಕೆಟ್ ಡಿಮ್ಯಾಂಡ್ ಇರುತ್ತೆ ಅದ್ರ ಮೇಲೆ ಅವರು ಅಂದರೆ ಬಿತ್ತನೆ ತಗೋಬೇಕಾಗುತ್ತೆ. ಈ ಎಲ್ಲ ತಳಿಯ ಬಿತ್ತನೆಗಳನ್ನ ನೀವು ಯಾವುದೂ ಯೋಚನೆ ಮಾಡೋಕ್ಕಿಲ್ಲ. ನಿಮ್ಗೆ ಯಾವ್ದು ಅವಶ್ಯಕತೆ ಇದೆ IIHR direct ನೇರವಾಗಿ ತಗೋಬೋದು, ಅಥವಾ ಸ್ಥಳೀಯವಾಗಿ ಇರ್ತಕ್ಕಂಥ ತೋಟಗಾರಿಕೆ ಇಲಾಖೆಗಳಲ್ಲಿ ನೀವು ಡಿಮ್ಯಾಂಡ್ ಮಾಡಿನೂ ತಗೋಬೋದು. ಬೀಜಗಳಿಗೆ ಏನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನೋಡೋದಾಗೆ ಇದು ಕಾಯಿಯ ಶೇಪು ಎಲ್ಲ ನೋಡ್ಬೋದು. ಬಳ್ಳಿ ಮಾತ್ರ ತುಂಬ ಚೆನ್ನಾಗಿದೆ, ಬೆಳೆನೂ ಚೆನ್ನಾಗಿದೆ. ಈ ರೀತಿ ವೆರೈಟಿಗಳು ನೋಡಿದ್ವಲ್ಲ, ಇದರಲ್ಲಿ 3 ವೆರೈಟಿಗಳನ್ನ ಪರಿಚಯ ಮಾಡಿದ್ದಾರೆ ಸೋರೆಕಾಯಿ ವೆರೈಟಿಗಳನ್ನು ನಮ್ಮ ಕೃಷಿಕರಿಗಾಗಿ. ಈ ರೀತಿ ಹೊಸ ಹೊಸ ವೆರೈಟಿಗಳನ್ನ ನೀವು ನೋಡಬೇಕು ಒಮ್ಮೆ. ಅಂದರೆ ಇವತ್ತು ಕೊನೆಯ ದಿನ, ಅಂದರೆ ಇವತ್ತು ನೋಡಲಿಕ್ಕೆ ನೆಕ್ಸ್ಟು ನೀವು ಸಾಧ್ಯ ಇಲ್ಲ ಅಂದ್ಕೊತೀನಿ. ಯಾಕೆಂದರೆ ಇವತ್ತು ಸಂಡೇ ಲಾಸ್ಟು, ಫೆಬ್ರವರಿ 1ನೇ ತಾರೀಕು ಲಾಸ್ಟ್ ಆಗಿದೆ, ಮಾರ್ಚ್ 1ನೇ ತಾರೀಕು ಲಾಸ್ಟ್ ಆಗಿದೆ. ಈ ರೀತಿ ನೀವು ಈ ವಿಡಿಯೋದಲ್ಲಿ ನೋಡಿ ನಿಮಗೆ ಅನಿಸಿಕೆ ಯಾವ ವೆರೈಟಿ ಚೂಸ್ ಮಾಡ್ಕೋಬೇಕಂತ ಅನಿಸಿಕೆ ಆಗಿದ್ರೆ ನಿಮ್ಮ ಸ್ಥಳೀಯ ತೋಟಗಾರಿಕೆ ಇಲಾಖೆಯಲ್ಲಿ ಸಂಪರ್ಕ ಮಾಡಬಹುದು. ನಿಮಗೆ ತೋರಿಸ್ಬೇಕಾದ್ರೆ ಯಾವ ರೀತಿ ಅಂತ ಟೇಸ್ಟಲ್ಲಿ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಕೃಷಿ. ಮತ್ತು ನಾವು ನೆಲದ ಉರುಳಿ ಅಂತ ಮೊದಲು ಬೆಳೀತಾ ಇದ್ದೀವಲ್ಲ ಆ ರೇಂಜಿಗೆ ಆ ಥರ ಇದೆ ಕಾಯಿ. ಮತ್ತು ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿದೆ, ಗಿಡ ಎಲ್ಲ ಬುಷಿ ಟೈಪು ಆಗ್ತಾಯಿದೆ. ತುಂಬ ಉತ್ತಮವಾಗಿ ಇಳುವರಿ ಬರ್ತಕ್ಕಂಥದ್ದು ತಳಿ ಅಂತಲೇ ಹೇಳ್ಬೋದು. ಮತ್ತು ಇದು ಯಾವುದೇ ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ತಳಿ ಅಂತ ಹೇಳ್ತಾರೆ. ಇದಕ್ಕೆ ಯಾವುದೇ ರೋಗ ಬರೋದಿಲ್ಲ. ಮತ್ತು ಕಾಫಿ ರೆಸ್ಟ್ ಆಗ್ಬೋದು, ಯಾವುದೇ ಆಗ್ಬೋದು, ಈ ರೋಗ ಬರೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಲೀಫ್ ಮೈನರ್ ಮಾತ್ರ ಸ್ವಲ್ಪ ತೊಂದರೆ ಕಾಣಿಸ್ತಾ ಇದೆ. ಅದಕ್ಕೆ ಔಷಧಿಗಳು ಸ್ಪ್ರೇ ಮಾಡಿಕೊಂಡ್ರೆ ಬೆಟ್ರು. ನಮಗೆ ರೋಗ ನಿರೋಧಕ ತಳಿಗಳನ್ನೇ ಮುಖ್ಯವಾಗಿ ರೈತರಿಗೆ ಬೇಕಾಗಿದೆ. ಯಾಕಂದರೆ ಔಷಧಿಗಳನ್ನು ತಳಿಗಳನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ, ಅಂದರೆ ತುಂಬ ದಿವಸ ದೀರ್ಘಕಾಲ ಕೊಯ್ಬೇಕಂದ್ರೆ ಬೀನ್ಸಲ್ಲಿ ಸಾಮಾನ್ಯವಾಗಿ ಕಾಫಿ ರೆಸ್ಟು ಈ ರೀತಿ ಔಷಧಿ ರೋಗಗಳು ಬರ್ತಾ ಇರುತ್ತೆ. ಇದನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ ಅಂದರೆ ಹೊಸ ತಳಿಗಳನ್ನ ಬಿಡುಗಡೆ ಮಾಡಿದ್ದಾರೆ. ಇನ್ನಿತರ ಅಂದರೆ ಮತ್ತಷ್ಟು ಮಾಹಿತಿಗಳು ವಿಡಿಯೋಗಳು ಇರ್ತವೆ. ನೀವು ಇಂಥ ವಿಡಿಯೋಗಳನ್ನು ನಾವು ಮಾಡಬೇಕಂದ್ರೆ ದೂರ ಬಂದು ನಿಮಗೋಸ್ಕರ ವಿಡಿಯೋಸ್ ಕೊಡ್ತಾ ಇರ್ತೀವಿ. ಈ ವಿಡಿಯೋ ಇಷ್ಟ ಆಗಿರೋ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚಿನ ಕೃಷಿ ವಿಡಿಯೋಗಳಿಗಾಗಿ ನಿರೀಕ್ಷಿಸಿ. ಧನ್ಯವಾದಗಳು.